Prabha News ಗೆ ಸ್ವಾಗತ. ನಾನು ಆಶಾ. ಶಿರಾ ನಗರದ ಗವಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ಮಂಗಳವಾರ ನಡೆದ ವಿಶ್ವ ಕ್ಷೌರಿಕರ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಿರಾ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ದೊಡ್ಡಾಲ್ಮರದ ಕೃಷ್ಣಮೂರ್ತಿ, ಶಿರಾ ನಗರದಲ್ಲಿ ಸವಿತಾ ಸಮಾಜದ ಅಭಿವೃದ್ಧಿಗಾಗಿ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು 20 ಕುಂಟೆ ಜಮೀನನ್ನು ನೀಡಿದ್ದರು. ಈ ಜಾಗವನ್ನು ಕಂದಾಯ ಇಲಾಖೆ ಗುರುತಿಸಿಕೊಟ್ಟರೆ ಸವಿತಾ ಸಮಾಜದ ಪ್ರಗತಿಗೆ ಬಳಕೆಯಾಗಲಿದೆ. ಈ ನಿಟ್ಟಿನಲ್ಲಿ ಶಾಸಕರು ನಮ್ಮ ಮನವಿಯನ್ನು ಪುರಸ್ಕರಿಸಿ ಜಾಗ ಗುರುತಿಸಿಕೊಡಬೇಕು ಎಂದರು. ಸವಿತಾ ಸಮಾಜದ ಗೌರವಾಧ್ಯಕ್ಷ ಹರೀಶ್ ಬಾಬು, ಉಪಾಧ್ಯಕ್ಷ ಎಸ್ಎನ್ ರಾಘವೇಂದ್ರ, ಮುಖಂಡರಾದ PH Nagesh Babu, R Manjunath, Tippesh Tavarekere, Bukkapatna Dayananda, LK Ramesh, Rakesh Magodu, Magodu Narasimha, A Srinivas, Devaraju, B Mahesh, Mallikarjuna, Pattanayakanahalli Dhanraj, Manjunatha, Ramakrishna ಸೇರಿದಂತೆ ಶಿರಾ ತಾಲೂಕಿನ ಸವಿತಾ ಸಮಾಜದ ಬಂಧುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ವರ್ಷಗಳಲ್ಲಿ ಸೆಪ್ಟೆಂಬರ್ 16ನೇ ತಾರೀಕೆ ನಾವು ಕ್ಷೌರಿಕ ದಿನಾಚರಣೆ ಆಚರಣೆ ಮಾಡೋಕ್ಕೆ ಪ್ರಯತ್ನನ ಪಡ್ತೀವಿ. ಹಾಗೆ ಮತ್ತು ಪ್ರತಿಯೊಂದು ಸಲೂನ್ಗಳಲ್ಲಿ, ನಮ್ಮ ಊರುಗಳಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ಕ್ಷೌರಿಕ ಸಮಾಜದ ಇಂದಿನ ಬೆಳವಣಿಗೆಯನ್ನು ಜನ ಸಮುದಾಯಕ್ಕೆ ನಾವು ತಿಳಿಸುವಂಥ ಪ್ರಯತ್ನ ಮಾಡಬೇಕು. ಇವತ್ತಿನಿಂದಲೇ ನಮ್ಮ ನಮ್ಮ ಮನೆಗಳಲ್ಲಿ ಯಾರೋ ಸ್ನೇಹಿತರು ಬರ್ತಾರೆ, ಅಕ್ಕಪಕ್ಕದ ಮನೆಯವ್ರು ಬರ್ತಾರೆ, ಊರಿನ ಗ್ರಾಮಸ್ಥರು ಬರ್ತಾರೆ, ಅವರಿಗೆ ಬಿಂಬಿಸುವಾಗೆ ನಮ್ಮ ಸಮಾಜದ ಮೂಲ ಪುರುಷರನ್ನು ಫೋಟೋಗಳಾಗಿರ್ಬೋದು. ಮತ್ತು ನಮ್ಮ ಕರ್ನಾಟಕದಲ್ಲಿ ಮೂರನೇ ಶತಮಾನದಿಂದಲೂ ನಾವು ಅಸ್ತಿತ್ವದಲ್ಲಿ ಇದ್ದೀವಿ. ಅದಕ್ಕಿಂತ ಹಿಂದೆ ದೇವಾನುದೇವತೆಗಳಾಗಿ ಕ್ಷೌರ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಸವಿತಾ ಮಹರ್ಷಿ ನಮ್ಮ ಆರಾಧ್ಯ ದೈವ ಮತ್ತು ಕುಲ ದೈವರಾಗಿದ್ದಾರೆ. ತದನಂತರ ನಾವು ಕರ್ನಾಟಕ ಭಾಗದಲ್ಲಿ ಮೂರನೇ ಶತಮಾನದಿಂದಲೂ ನಾವು ಅಸ್ತಿತ್ವದಲ್ಲಿ ಇದ್ದೀವಿ ಅಂತೇಳಿ ನಾವು ಕಾಣ್ತೀವಿ. ಹೇಗೆ ಅಂದರೆ ಮೌರ್ಯ ಸಾಮ್ರಾಜ್ಯ, ಅಶೋಕ ಚಕ್ರವರ್ತಿ, ಇವತ್ತು ಭಾರತದ ರಾಷ್ಟ್ರಧ್ವಜದಲ್ಲಿರುವ ಮಧ್ಯದಲ್ಲಿ ಅಶೋಕ ಚಕ್ರ ಏನಿದೆ ಅದು ನಮ್ಮ ಅಶೋಕ ಸಾಮ್ರಾಟನ ಚಿಹ್ನೆ. ಅದು ಸಾರನಾಥ ಕಂಬದಲ್ಲಿದೆ. ಆ ಚಿಹ್ನೆನ ಇವತ್ತು ನಾವು ಭಾರತ ಭೂಪಟದಲ್ಲಿ ನಾವು ಕಾಣ್ತೀವಿ. ವಿಶ್ವಾದ್ಯಂತ, ನಮ್ಮ ಭಾರತದಾದ್ಯಂತ ಅದನ್ನು ಆಚರಣೆ ಮಾಡ್ತೀವಿ. ಒಂದು ಸ್ವತಂತ್ರ ದಿನಾಚರಣೆ ಆಗಿರ್ಬೋದು ಮತ್ತು ಇನ್ಯಾವುದೋ ಮಹಾತ್ಮರ ದಿನಾಚರಣೆ ಆಗಿರ್ಬೋದು, ಆ ದಿನ ನಮ್ಮ ರಾಷ್ಟ್ರಧ್ವಜನ ಹಾರಿಸ್ತಾ ಆಚರಣೆ ಮಾಡ್ತಾರೆ. ಆ ಆಚರಣೆ ಮಾಡೋದಂಥ ಆ ಬಾವುಟದಲ್ಲಿ ಮಧ್ಯದಲ್ಲಿ 24 ಗೆರೆಗಳಿರ್ತಕ್ಕಂಥ ಒಂದು ಅಶೋಕ ಚಕ್ರನ ಆ ಲಾಂಛನವಾಗಿ ಉಪಯೋಗಿಸಿದ್ದಾರೆ ಅಂದರೆ ಅದು ನಮ್ಮ ಸವಿತಾ ಸಮಾಜಕ್ಕೆ ಹೆಮ್ಮೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮನ್ನು ನಾವು ತೊಡಗಿಸ್ಕೊಂತ, ಕೇವಲ ಕ್ಷೌರಿಕ ವೃತ್ತಿ ಅಂತಲ್ಲ, IAS officer ಇದ್ದಾರೆ, ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಫೀಸರ್ ಇದ್ದಾರೆ, ಮತ್ತು ತಹಶೀಲ್ದಾರ್ ಇದ್ದಾರೆ, ಪ್ರತಿಯೊಂದು ರಂಗದಲ್ಲೂ ಸಮೇತ ರಾಜಕಾರಣಿಗಳಿದ್ದಾರೆ, ತಮ್ಮನ್ನು ತಾವು ತೊಡಗಿಸ್ಕೊತಾ ಇದ್ದಾರೆ. ಅವರು ನಮ್ಮ ಸಮಾಜ ಅಂತೇಳಿ ಹೆಮ್ಮೆಯಿಂದ ಎದೆ ತೊಟ್ಟಿ ಹೇಳೋ ಅಂಥ ದಿನ ಬರಬೇಕು. ಯಾಕೆಂದರೆ ಯಾರೂ ಸಮೇತ ನಾವು ಯಾರಿಗೂ ಕೀಳರಲ್ಲ, ನಾವು ಎಲ್ಲರಿಗಿನ್ನ ಉತ್ತಮವಾದಂಥ ಜನಾಂಗದಲ್ಲಿ ಹುಟ್ಟಿ ಬೆಳೆದಿದ್ದೀವಿ. 20 ಗುಂಟೆ ಸವಿತಾ ಸಮಾಜಕ್ಕೆ ನಮ್ಮ ಹಿಂದೆ ಅಧ್ಯಕ್ಷರಾಗಿದ್ದಂಥ ನರಸಮ್ಮನವರ ಅವಧಿಯಲ್ಲಿ ಸನ್ಮಾನ್ಯ ಶ್ರೀ ಜಯಚಂದ್ರಪ್ಪನವರು ಮಂಜೂರು ಮಾಡಿಸಿದರು. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಮಗೆ ನೋಟಿಸ್ ಬಂದಿತ್ತು. ಆ ನೋಟಿಸ್ಗೆ ನಾವು 10%ರಷ್ಟು ಪೋಡಿ ಫೀಸು ಮತ್ತು ಭೂ ಪರಿವರ್ತನಾ ಫೀಸನ್ನು ಕಟ್ಟಿ ಸುಮಾರು 2017ರಲ್ಲಿ 23/1/2017ರಲ್ಲಿ ನಾವು SBM ಖಜಾನೆಗೆ ನಾವು ಅಮೌಂಟ್ ಕಟ್ಟಿ ಸುಮಾರು ಸರಿ ತಾಲೂಕು ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ. ಅವರು ಯಾವುದೇ ರೀತಿ ಸ್ಪಂದಿಸಿಲ್ಲ. ಹಾಗೆ ಮಧುಗಿರಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅವರು ತಾಲೂಕು ಆಫೀಸ್ಗೆ ಶಿರಾಕ್ಕೆ ಶಿಫಾರಸು ಮಾಡಿದ್ದಾರೆ. ಅವರು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಇತ್ತೀಚೆಗೆ ಸನ್ಮಾನ್ಯ ಶಾಸಕರಿಗೆ, ಶಿರಾ ತಾಲೂಕು ಶಾಸಕರಾದಂಥ TB Jayachandra ಸಾಹೇಬರಿಗೆ ಮನವಿನ ಕೊಟ್ಟಿದ್ದೀವಿ. ಅವರು ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಅವರು ಯಾಕೋ ಗಮನಕ್ಕೆ ಹಾಕೋಂತ ಇಲ್ಲ. ನಮ್ಮ ಶಿರಾ ಸವಿತಾ ಸಮಾಜಕ್ಕೆ ಒಂದು ನೆಲೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ಹಾಗೂ ಮತ್ತು ಮಾನ್ಯ ಶಾಸಕರಿಗೆ ಈ ಮೂಲಕ ನಾವು ಬೇಡ್ಕೊಳ್ತಾ ಆಗ್ರಹ ಪಡಿಸ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಸುಮಾರು 2016-17ನೇ ಸಾಲಿನಿಂದ ಇಲ್ಲಿವರೆಗೂ 2024 ಈವರೆಗೆ ನಮಗೆ ಸರ್ಕಾರದಿಂದ ಹಣವನ್ನು ಪಾವತಿ ತೊಗೊಂಡು ನಮ್ಗೆ ಇದುವರೆಗೂ ನಮಗೆ ಜಾಗನ ಗುರುತಿಸ್ಕೊಟ್ಟಿಲ್ಲ. ಹಾಗಾಗಿ ಈ ವಿಚಾರವಾಗಿ ಗಮನ ತಗೊಂಡು ನಮ್ಗೆ ಆದಷ್ಟು ಬೇಗ ನಮಗೇನು 20 ಕುಂಟೆ ಹಣ ಇದು ಜಮೀನು 20 ಕುಂಟೆ ಜಮೀನು ಸರ್ಕಾರದಿಂದ ಮಂಜೂರಾಗಿದೆ. ಅದನ್ನು ಆದಷ್ಟು ಬೇಗ ನಮ್ಮ ಸವಿತಾ ಸಮಾಜ ಸಂಘಕ್ಕೆ ಕೊಡಬೇಕು. ಜಾಗ ಕೊಟ್ಟು ಹದ್ದುಬಸ್ತು ಮಾಡಿ ಗುರುತಿಸ್ಕೊಡಿಸ್ಬೇಕು. ಯಾಕೆ ನಾವು ಯಾಕೆ ಕೇಳ್ತಾ ಇದ್ದೀವಿ ಇಷ್ಟೊಂದು ಇದ್ರಾಗಿ ಅಂತಂದರೆ, ಇವತ್ತು ನಾವು ಪ್ರತಿಯೊಂದು ಮೀಟಿಂಗ್ ಆಗಲಿ ಸಭೆ ಸಮಾರಂಭ ಆಗಲಿ ನಾವು ಈ ಗವಿ ಆಂಜನೇಯ ಸ್ವಾಮಿ ದೇವಸ್ಥಾನನ ಆಶ್ರಯ ಪಡ್ಬೇಕು ಅಂತ ಇದ್ದೀವಿ. ನಮಗೆ ಆದಂಥ ಒಂದು ನೆಲೆ ಇಲ್ಲ. ಹಾಗಾಗಿ ಶಾಸಕರು ಸವಿತಾ ಸಮಾಜಕ್ಕೆ ಆ ದಿನ ಒಳ್ಳೇದು ಮಾಡಿದ್ದಾರೆ. ಆ ಒಳ್ಳೆಯ ಕಾರ್ಯನ ಇನ್ನೂ ಫಲಪ್ರದ ಆಗಿಲ್ಲ. ಹಾಗಾಗಿ ಅವರು ಇನ್ನಾದರೂ ಸ್ವಲ್ಪ ಗಮನ ತಗೊಂಡು ನಮಗೆ ಆ 20 ಕುಂಟೆ ಜಾಗನ ಮುಂದೆ ನಿಂತ್ಕೊಂಡು ಅವ್ರು ನಮಗೆ ಗುರುತಿಸ್ಕೊಟ್ಟು ನಮ್ಮ ಹ್ಯಾಂಡ್ ಓವರ್ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಎಲ್ಲ ತಾಲೂಕು ಪದಾಧಿಕಾರಿಗಳು ಹಾಗೂ ಇಡೀ ಶಿರಾ ತಾಲೂಕು ಸವಿತಾ ಸಮಾಜದ ಎಲ್ಲ ಬಂಧುಗಳ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.
ಸಮಾಜದ ಗೌರವ ಸದಸ್ಯನಾದಂಥ PH ವಾಗ್ಭವದ ನಾಗೇಶ್ ಭವದಂತ ನಾನು ಇವತ್ತು ಒಂದು ಭಾಳ ಒಂದು ವಿಶೇಷವಾದ ದಿನ, ವಿಶ್ವ ಕ್ಷೌರಿಕರ ದಿನಾಚರಣೆ, ವರ್ಲ್ಡ್ಸ್ ಬಾರ್ಬರ್ಸ್ ಡೇ ಅಂತ ಕರಿತಿದ್ವಿ. ಬಹುಶಃ ಭಾಳ ಜನಗಳಿಗೆ ಏನಾಗ್ತಿದೆ ಅಂತಂದರೆ, ನಾವೆಲ್ಲ ಹಿಂದೆ ಸವಿತಾ ಮಹರ್ಷಿ ಜಯಂತಿ ಮತ್ತು ಅಂಬೇಡ್ಕರ್ ಇದು ಹಡಪದಪ್ಪಣ್ಣ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ವಿ. ಇದೇನು ವಿಶೇಷವಾಗಿ ಇವತ್ತು ಕ್ಷೌರಿಕರ ದಿನಾಚರಣೆ, ವಿಶ್ವ ಕ್ಷೌರಿಕರ ದಿನಾಚರಣೆ ಸ್ವಲ್ಪ ಆಶ್ಚರ್ಯ ಆ್ಯಕ್ಚುಲಿ. ಯಾಕಪ್ಪ ಕಾರಣ ಏನಪ್ಪ ಅಂದರೆ, ನಮ್ಗೆ ಯಾವುದೇ ರಾಜ್ಯ ಕೇಂದ್ರದಿಂದ ಯಾವುದೇ ನಮ್ಗೆ ಇನ್ಫಾರ್ಮೇಷನ್ ಇಲ್ಲ, ಈಗ ಆಚರಣೆ ಮಾಡಬೇಕು ಹಾಗೆ ಹೀಗೆ ಅಂತೇಳಿ. ಆದರೂ ಕೂಡ ಈ ನಮ್ಮ ಯುವ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರ ಒಂದು ಸಾರಥ್ಯ, ಆತನ ಒಂದು ತುಂಬ ಸಂತೋಷ ಆಗ್ತದೆ. ಇದೊಂದು ಕಾರಣ ಇಷ್ಟೇ, ಬಹುಶಃ ಭಾಳ ಜನಕ್ಕೆ ಗೊತ್ತಿಲ್ಲ, ಸುಮಾರು ನಮ್ಮ ಕ್ಷೌರಿಕರ ಹುಟ್ಟು 5000 ವರ್ಷಗಳ ಹಿಂದೆ BC ಇಲ್ಲಿ ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತಶಕ ಅಂತ ಕರಿತೀವಿ. ಕ್ರಿಸ್ತಶಕ ಅಂದರೆ ಏನು, ಕ್ರಿಸ್ತಪೂರ್ವ ಅಂದರೆ ಏನಪ್ಪ ಅಂದರೆ, ಕ್ರಿಸ್ತ ಹುಟ್ಟಿ ಇವತ್ತಿಗೆ ಎಷ್ಟು ವರ್ಷ ಆಗಿದೆ? 2000 ವರ್ಷ ಆಗಿದೆ. ಆದರೆ ನಾವು ಈ ವೃತ್ತಿಯನ್ನು ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ 5000 ವರ್ಷಗಳಿಂದಲೇ ಮಾಡಿದ್ದೀವಿ ನಾವು ಈ ಕೆಲಸವನ್ನು. ಆಶ್ಚರ್ಯ ಆಗ್ತದೆ, 5000 ವರ್ಷಗಳಿಂದ ಈ ವೃತ್ತಿ ಇತ್ತು ಅಂದರೆ ಸಂತೋಷ ಆಗಲ್ತಲ್ಲ ಅಲ್ಲ ನಮಗೆ. ಅವತ್ತು ಈಜಿಪ್ಟ್ ಅನ್ನೋ ದೇಶದಲ್ಲಿ ಸ್ಟಾರ್ಟ್ ಆಯಿತು ಈ ಒಂದು ವೃತ್ತಿ. ಬರ್ತಾ ಬರ್ತಾ ಯುರೋಪು ಹೀಗೆ ಎಲ್ಲ ಕಡೆ ಮಾಡ್ಕೊಳ್ತಾ ಬಂದರು. ಇಲ್ಲಿ ಕಾರಣ ಇಷ್ಟೇ, ಯಾಕೆ ನಾವು ವಿಶ್ವ ಕ್ಷೌರಿಕರ ದಿನಾಚರಣೆ ಮಾಡಬೇಕಂತಂದರೆ ಇಲ್ಲಿ ಕಾರಣ ಏನಪ್ಪ ಅಂದರೆ, ಇಲ್ಲಿ ನಾವು ಕೊಟ್ಟಂಥ ಒಂದು ಕೊಡುಗೆ ಈ ಸಮಾಜಕ್ಕೆ, ಸಮಾಜವನ್ನು ಗುರುತಿಸಿ ಏನು ಮಾಡಿದ್ರು ಅಂತಂದರೆ, ನೀವು ಯುನೈಟ್ ಆಗಬೇಕು, ನೀವೊಂದು ಸಾಕಷ್ಟು ಏನು ಸಾಮಾಜಿಕ ಕಾರ್ಯಗಳು ಮಾಡ್ತಾ ಇದ್ದೀರಾ, ರಿಲಿಜಿಯಸ್ಸು ಧಾರ್ಮಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ ಅಂತೇಳಿ ಜನಗಳನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಏನು ಮಾಡಿದ್ರು, ನೀವು ಒಗ್ಗಟ್ಟಾಗಬೇಕಂತೇಳಿ ಅವಾಗಲೇ ಸುಮಾರು 3500 ವರ್ಷಗಳಿಂದನೇ ಸ್ಟಾರ್ಟ್ ಆಯ್ತಿದ್ದು ವಿಶ್ವ ಕ್ಷೌರಿಕರ ದಿನಾಚರಣೆ ಅಂತ ಆಗ್ಲೇ. ಆಮೇಲೆ ಇನ್ನೊಂದು ವಿಷಯ ಗೊತ್ತಿರಲಿ ನಿಮಗೆ, 1800 18ನೇ ಶತಮಾನದಲ್ಲಿ ಅಮೇರಿಕದ ಚಿಕಾಗೋ ಅಲ್ಲಿ ಅವಾಗಲೇನೆ ಬಾರ್ಬರ್ ಸ್ಕೂಲ್ ಇತ್ತು. ಆಶ್ಚರ್ಯ ಆಗ್ತದೆ ನಿಮಗೆ. 1800ರಲ್ಲಿ, ಇದು ಎಷ್ಟನೇ ಇಸ್ವಿ ಇದು? 2000. 300 ವರ್ಷಗಳಿಂದನೇ ಅಲ್ಲೊಂದು ಸ್ಕೂಲ್ ಇತ್ತು ಅಂದ್ರೆ ಆಶ್ಚರ್ಯವಲ್ಲ ನಮಗೆ. ಅಲ್ಲೊಂದು ಕ್ಷೌರಿಕರ ಸ್ಕೂಲ್ ಇತ್ತು ಅಲ್ಲಿ ಚಿಕಾಗೋದಲ್ಲಿ. ಆಮೇಲೆ ಏನಾಯ್ತು ಅಂದರೆ, ಇದ್ರ ಇತಿಹಾಸ ಏನಪ್ಪ ಅಂದರೆ, ಹಿಂದೆ ಏನು ಮಾಡ್ತಿದ್ರು ಅಂದರೆ, ಇದಕ್ಕೆ ನಮ್ಮಲ್ಲಿ ಕ್ಷೌರಿಕರು ಏನು ಮಾಡ್ತಿದ್ರು ಅಂದರೆ ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಅಲ್ಲಿ ಕೀಳೋದು ಹಿಡ್ಕೊಂಡು ಪ್ರತಿಯೊಂದು ವಿಷಯದಲ್ಲೂ ಅದೇನಾಗಿತ್ತು, ಅದು ಅಧಿಕೃತ ಆಗ್ಬಿಡ್ತು ಅವಾಗ ಆಗಿನ ಕಾಲದಲ್ಲಿ. ಇದನ್ನೇನು ಮಾಡಿದ್ರು ಅಂದರೆ ಎಲ್ಲರೂ ನೋಡ್ಕೊಂಡ್ರು, ಓಹೋ ಇವ್ರೇನಾದರೂ ಬೈ ಚಾನ್ಸ್ ಇವ್ರಿಗೆ ಅವಕಾಶ ಕೊಟ್ಟರೆ ಇನ್ನು ಡಾಕ್ಟ್ರೇ ಆಗ್ಬಿಡ್ತಾರೆ ಅಂತೇಳಿ ಹೊಟ್ಟೆ ಇವ್ರಿಗೆ ಶುರು ಔಟ್ ಏನು ಮಾಡ್ಬಿಟ್ರು, ಯೋ ಇವರಿಗೆ ಮಾನ್ಯತೆ ಕೊಡಬಾರ್ದು ಅಂತ ಏನು ಮಾಡಿದ್ರು. 1700 ಇಸ್ವಿಲಿ ಏನು ಮಾಡಿದ್ರು, ಇದಕ್ಕೆ ಮಾನ್ಯತೆನ ಕೊಡಲಿಲ್ಲ ಅವಾಗ. ನೀವು ಯಾವ ಕಾರಣಕ್ಕೂ ಈ ಡಾಕ್ಟರಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡಬಾರ್ದು ಅಂತೇಳಿ. ಅದಕ್ಕೆ ಮುಂಚೆ ಏನು ಮಾಡ್ತಿದ್ರು ಅಂತಂದರೆ ಹೇರ್ ಟ್ರೀಟ್ಮೆಂಟ್ ಮಾಡ್ತಿದ್ರು, ಮತ್ತು ಹಲ್ಲುಗಳನ್ನು ಕೀಳೋದು, ಸ್ಕಿನ್ ಟ್ರೀಟ್ಮೆಂಟು ಎಲ್ಲನೂ ಮಾಡ್ಕೊಂಡು ಬರ್ತಾಯಿದ್ರು. ಮತ್ತು ಹಿಂದಿನ ಕಾಲದಲ್ಲಿ ಒಂದು ಪ್ರವೃತ್ತಿ ಇತ್ತು, ಏನಪ್ಪ ಅಂತಂದರೆ, ಬಹುಶಃ ಯಾವುದೇ ಒಂದು ಕೆಟ್ಟ ಏನಾದರೂ ನಮಗೆ ಆವರಿಸ್ಕೊಳ್ಳುತ್ತೆ ಅಂದರೆ ಈ ಕೂದಲಿಂದ ಅನ್ನೋದು ನಂಬ್ಕೊಂಡಿದ್ರು ಅವರು. ಬಹುಶಃ ಕೂದಲಲ್ಲಿ ಸೇರ್ಕೊಂಡು ಏನಾದರೂ ಆಗುತ್ತೆ ಅಂತೇಳಿ ಅವಾಗ ಏನು ಮಾಡಿದ್ರು, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಏನೋ ಒಂದು ಸತ್ತಾಗಿರ್ಬೋದು, ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ ಅದನ್ನು ಕೂದಲು ತೆಗೆಸುವಂಥ ಇದನ್ನು ಪದ್ಧತಿ ಶುರು ಮಾಡಿದ್ರು. ಅದೇ ಕಾರಣಕ್ಕೆ ಇವತ್ತು ಏನು ಮಾಡ್ತಿದ್ದಾರೆ ಅಂದರೆ, ನಾವೇನು ಕೊಡೋಕೆ ಬರಲ್ಲ, ಕೈ ಕೊಡೋಕೆ ಬರಲ್ಲ, ಕಾಲು ಕೊಡೋಕೆ ಬರಲ್ಲ, ಅದಕ್ಕೆ ಏನು ಮಾಡಿದ್ರು, ಕೂದಲನ್ನು ಕೊಡುವಂತ ಶುರು ಮಾಡಿದ್ರು. ಅವಾಗ ಆ ಪ್ರವೃತ್ತಿ ಇವತ್ತು ನಡ್ಕೊಂಡು ಬರ್ತಾ ಇದೆ. ಇವತ್ತರ ಸಮಾಜಕ್ಕೆ ಭಾಳ ಒಳ್ಳೆಯ ಒಂದು ಪ್ರವೃತ್ತಿಯಾಗಿ ಮಾರ್ಪಾಟ. ಜಮೀನನ್ನು ಜಯಚಂದ್ರ ಅವರು MLA ಆದ ಸಂದರ್ಭದಲ್ಲಿ ನಮಗೆ ಮಂಜೂರು ಮಾಡಿಕೊಟ್ಟಿದ್ರು. ಅದು ಯಾವುದೋ ಒಂದು ಕಾರಣಾಂತರದಿಂದ ನಮಗೆ ಹದ್ದುಬಸ್ತು ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಅವರನ್ನು ಈ ಮೂಲಕ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೇವೆ. ನೀವು ದಯವಿಟ್ಟು ಆ 20 ಕುಂಟೆ ಜಮೀನನ್ನು ಹದ್ದುಬಸ್ತು ಮಾಡಿ ನಮ್ಮ ಸವಿತಾ ಸಮಾಜಕ್ಕೆ ಒಂದು ನಿರ್ದಿಷ್ಟವಾದ ಜಾಗನ ಗುರುತಿಸ್ಕೊಟ್ರೆ ನಿಜವಾಗ್ಲೂ ನಾವು ನಿಮಗೆ ತುಂಬ ಚಿರಋಣಿಯಾಗಿರ್ತೇವೆ.
ಸಿರಾ ತಾಲೂಕು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಜಯಚಂದ್ರ ಸಾಹೇಬರು ಮತ್ತು ದೆಹಲಿ ವಿಶೇಷ ಪ್ರತಿನಿಧಿಯಾಗಿ ಆಯ್ಕೆಯಾಗಿರುವ ಜಯಚಂದ್ರ ಸಾಹೇಬರು ಮತ್ತು ಮೂರನೇದಾಗಿ ಡಾಕ್ಟರೇಟ್ ಪಡೆದಂಥ ಜಯಚಂದ್ರ ಸಾಹೇಬರು ಮತ್ತು ನಮ್ಮ ಸವಿತಾ ಸಮಾಜದ ಬಂಧುಗಳಿಂದ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ತಮಗೆ 20 ಕುಂಟೆ ಜಮೀನನ್ನು ನಮ್ಮ ಜಿಲ್ಲಾ ಅಧ್ಯಕ್ಷ ನರಸಿಂಹಯ್ಯನವರ ಅವಧಿಯಲ್ಲಿ ನಾವು ಎಲ್ಲ ಸೇರಿ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ತಮಗೆ 20 ಕುಂಟೆ ಜಮೀನು ನಮಗೆ ಮನವಿ ನಮಗೆ ಮಂಜೂರು ನೀವು ಮಾಡಿದ್ದೀರಿ. ಆದರೂ ನಮ್ಮ ಹದ್ಬಸ್ತಿನಲ್ಲಿ ಇಲ್ಲ ಈಗ ಅದು. ನೀವು ನಮಗೆ ಹೇಳಿದ್ರಿ, ಯಾರೋ ಸಮಾಜದವರು ಬೇರೆ ಸಮಾಜದವರು ಅದರಲ್ಲಿದ್ದಾರೆ ನರಸಿಂಹಯ್ಯ, ನಾನು ನಿಮಗೆ ಸ್ವಲ್ಪ ಟೈಮ್ ಕೊಡಿ, ನಿಮಗೆ ನಾನು ಅದನ್ನು ನಿಮ್ಮ ಹದ್ಬಸ್ತಿನಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ. ನಿಮಗೆ ಅರ್ಪಿಸಲು ನಾವೆಲ್ಲ ಮುಂದಾಗಿ ತಮ್ಮನ್ನು ಭೇಟಿ ಮಾಡಲು ಬರ್ತಿದ್ದೇವೆ. ಪರವಾಗಿ ನಮಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ನಿಮಗೆ ನಮಗೆ ಜಾಗವನ್ನು ನಮ್ಮ ಸಮಾಜಕ್ಕೆ ಮಾಡಿಕೊಡಬೇಕಾಗಿ ವಿನಂತಿ.